ಓಂ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ. ಈಗ ಸದ್ಯ ಗುಡಿ ಒಳಗಂತ ಎಕ್ಸಿಟ್ ತಗೊಂಡ್ಬಿಟ್ಟಿವ್ರಿ. ಒಳಗ ಮೊಬೈಲ್ ಅಲೌಡ್ ಇದ್ದಿದ್ದಿಲ್ಲ, ಏನೋ ಫುಟೇಜ್ ತಗೊಳಕ್ ಅಲೌಡ್ ಇದ್ದಿದ್ದಿಲ್ಲ. ಒಂದ ಬ್ಯಾಗ ಮುಗಿತ್ ಕತಿ ಇಷ್ಟೇ. ನಮ್ ನಮ್ ಸಂಸಾರನೇ ಇದ್ರೊಳಗ ಐತಿ. ಎಲ್ಲ ಬ್ಯಾಗ್ ಬ್ಯಾಗ್ ಮಾಡ್ಕೊಂಡ್ ಸೀದಾ ನಮ್ಮ ಗಾಡಿ ಕಡೆ ಪ್ರಯಾಣ ನಮ್ದು.
ಇದ ಅಲ್ಲಿ ಒಂದು ಚಿರತೆ ಬಂದಿದ್ರಿ, ಇವತ್ತು ಬೇಟೆ, ಚಿರತೆ ಬೇಟೆ.
ಚಿರತೆ ಶ್ರೀ ಓಂಕಾರೇಶ್ವರ್ ಜ್ಯೋತಿರ್ಲಿಂಗ ಮುಖ್ಯ ಪ್ರವೇಶ ದ್ವಾರ. ನಮಸ್ಕಾರ ರೀ, ಮತ್ತೊಂದು ಹುಡುಗ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ.
ನಮಸ್ಕಾರ ಎಲ್ಲ ಬೆಂಕಿ ಮಂದಿಗೆ ಸ್ವಾಗತ ಸುಸ್ವಾಗತ.
ಮತ್ತ ಹೊಸ ಬ್ಲಾಗ್ ಒಳಗ ನಿಮ್ದು
ಊಟ ಮಾಡಿರಲ್ರಿ? ಅಲ್ಲ, ಊಟ ಊಟ ಮಾಡಿರಲ್ರಿ? ಬರ್ರಿ ಬರ್ರಿ, ವ್ಲಾಗ್ ನೋಡ್ಕೊಂಡಿರ್ತೀರಿ. ಊಟ ಮಾಡ್ತಾರೆ ಜನ ಹೊಟ್ಟಿ ತಂದು ಬರ್ರಿ. ಇಲ್ಲ ನಮ್ಗಾಯ್ತು ಕಟ್ಟ ಹತ್ತಿರ ನೋಡ್ರಿ.
ಬೆಳಿಗ್ಗೆ ಐದು ಗಂಟೆಗೆ ನೋಡಿ ಊಟ ಮಾಡೋಣ.
ನೋಡ್ರಿ, ಐದು ಗಂಟೆಗೆ ಅಂಶ ನಾವು ನಡ್ಕೋತ ಕರ್ಕೊಂಡು ಹೊಂಟೇರಿ. ಆಟೋದಾಗ ಹೋಗೋಣ ಅಂದ್ರೆ ಬ್ಯಾಡ್ರ, ನಲವತ್ತು ರೂಪಾಯಿ ಖರ್ಚಾತವ. ನೋಡ್ರಿ, ನಮ್ಮ ಎಂಥ ರೈತ ರೈತರು ಹೆಂಗ ರೊಕ್ಕ ಉಳಿಸ್ತಾನದ ನೋಡ್ರಿ ನೀವು.
ಹುಲಿ ಹುಲಿ. ಆ, ಬರೋಬ್ಬರಿ ಮುಂಜಾನೆ ಐದು ಗಂಟೆ ಆಗ್ಬಿಟ್ಟೈತ್ರಿ.
ಏ ನೋಡ್ಲಿ ಹೆಂಗೈತಿ ಇದು.
ಐದು ಗಂಟೆ ಐತೇನ್?
ಇದು ರಾಜಸ್ಥಾನ, ಇದ್ರ ನೋಡ್ದಂಗ ಗುಜರಾತ್ ಗುಜರಾತ್ ಏ ರಾಜಸ್ಥಾನ, ಹಾ ರಾಜಸ್ಥಾನ ರಾಜಸ್ಥಾನದಾಗ
ರಾಜಸ್ಥಾನ ಆ, ಸ್ವಾಮಿ ಪ್ಯಾಲೇಸ್ ರೀ ಇದು, ಸ್ವಾಮಿ ಪ್ಯಾಲೇಸ್ ಐತಿ. ಸೊ ನೋಡ್ರಿ, ಚಂದ ಐತಿಲ್ಲ ಸ್ವಾಮಿ ಪ್ಯಾಲೇಸ್.
ಈ ಮೆಂಬರ್
ಆ ಬೆಳಗ್ಗೆ ಆರು ಗಂಟೆ ಆಗ್ಬಿಟ್ಟೈತ್ರಿ. ಈಗ ನಾವು ಹೊಂಟಿವ್ ತ್ರಂಬಕೇಶ್ವರ್ ಜ್ಯೋತಿರ್ಲಿಂಗ ದರ್ಶನ ಪಡ್ಕೊಳಕ. ಕೆಲವಷ್ಟು ಒಂದು ಐದಾರು ಮಂದಿ ಹುಡುಗರು ನಾವೆಲ್ಲರೂ ಒಂದ್ ತೊದಲ್ ಮುಕ್ಕೊಂಡಿದ್ದೀರಿ. ಅಲ್ಲೇ ತಣ್ಣೀರ್ಲೆ ಜಾಕ ಮಾಡಿದೆವು. ತಣ್ಣಿ ತಣ್ ತಂಡಿ ಹವಾದಾಗ
ಅಲ್ಲೇ ಮಾಡಿಲ್ಲ, ಅಲ್ಲಿಂದ ಎದ್ದು ಬಾತ್ರೂಮ್ ಮಾಡಿಲ್ಲ.
ಅದನ್ನ
ಮತ್ತೆ ಅದೇ ಪ್ಲೇಸ್ ನ ಮಾಡಿದ್ವಿಲ್ಲ.
ಹಂಗೆ ಬಿಡ, ಹಂಗೆ ಬಿಡ ಕಾಂತ.
ಅದು ಏನದು
ಹ್ಮ್ ಬಾಳ ಸಿಕ್ಕಾಪಟ್ಟೆ ಮುಕ್ಕಳ ಹರಿಯಾಗ ಮುಕ್ಕಳ ಹರಿಯಾಗ ಥಂಡಿ ಐತ್ರಿ.
ಮಿಸ್ ಅಂಡರ್ ಮಿಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡ್ರಿ ಅನ್ನಾರಿ.
ಆ ಥಂಡಿ ಒಳಗ ನಾವು ಥಂಡಿಲಿ ಥಂಡಿ ನಾಲಿಗೆ ಹೊಳಲಾಗತ್ತೆ, ಅರ್ಥ ಮಾಡ್ಕೋರಿ, ಅಷ್ಟು ಥಂಡಿ ಐತಿ ಇಲ್ಲಿ.
ಮಕ್ಕಳು ಹೆಂಗ?
ಆದ್ರೂ
ಬರ್ಬಿಡತ್ರಿ, ಸ್ಮೋ ಬರ್ಬಿಡತ್ರಿ.
ಆತನಿಲ್ ಬಿಡು.
ಆತನಿಲ್ಲ, ಬಿಲ್ಡಪ್ ಕೊಡಕತ್ತಿದ್ನಿ
ಹಾ ಹಲೋ ಅಣ್ಣ,
ಇಲ್ಲಿಂತ್ರ ಒಂದು ಒಂದೂವರೆ ಕಿಲೋಮೀಟರ್ ಐತ್ರಿ ತ್ರಂಬಕೇಶ್ವರ ದೇವಸ್ಥಾನ.
ಯಾರ ನಾ ಅಂತ ನೋಡ ಏನೋ ಗುಡಿ ಮುಂದೆ
ಅದಕ್ಕ ಈಗ ನಾವು ದರ್ಶನ ಪಡ್ಕೊಳಕ್ ಆ ಕಡೆ ಹೊಂಟಿವ್ರಿ. ಆ ನನಗೂ ಗೊತ್ತಿಲ್ಲ, ಯಾಕಂದ್ರೆ ನಾ ಫಸ್ಟ್ ಟೈಮ್ ಬಂದಿಲ್ಲ.
ಆಗಿತ್ತಲ್ಲ ನೋಡ್ಕೋತ.
ಇಲ್ಲಿ ಕಾಣತದ್ರಿ ಒಳಗೆ ಎಂಟ್ರಿ ಗೇಟ್ ಐತಿ. ನಾವು ಆಗಳ ಹೋಗಿದ್ವಿ, ಎಕ್ಸಿಟ್ ಹೋಗಿದ್ವಿ. ಸೀದಾ ಮುಂದೆ ಹೋದಂದ್ರೆ ಎಕ್ಸಿಟ್ ಗೇಟ್ ಹತ್ತೈತಿ. ಆದ್ರೂ ಇಲ್ಲಿ ಬರೋಣ, ಇದು ಎಂಟ್ರಿ ಗೇಟ್ ಅಂತ ಅವ್ರು ಹೇಳಿದ್ರು. ಸೀದಾ ಈಗ ಒಳಗೆ ಎಂಟ್ರಿ ತಗೊಳಕತ್ತೀವ್ರಿ. ಇದು ಬರ್ದಾರ ಇಲ್ಲಿ ಶ್ರೀ ತ್ರಂಬಕೇಶ್ವರ ದೇವಸ್ಥಾನ ಟ್ರಸ್ಟ್ ಅಂತ. ಅಲ್ಲಿ ಮ್ಯಾಗ ಅವ್ರದ್ದು ಮೂರ್ತಿ ಅದು ಐತಿ. ಒಳಗಂದ್ರೆ ದೇವ್ರ ಯಾವ ಪ್ರಕಾರ ಐತೆ ಅಲ್ಲಿ ತೋರ್ಸ್ಯಾರ ಇಲ್ಲಿ. ಸೊ ಇಲ್ಲಿ ಒಂದು ದೊಡ್ಡ ತ್ರಿಶೂಲ್ ಕಾಣಕತ್ತೈತ್ರಿ. ಇನ್ ನಡ್ರಿ ಒಳಗೆ ಎಂಟ್ರಿ ತಗೊಂಡತ್ತ. ಒಳಗ ಈಗೇನು ಮುಂಜೆ ಮುಂಜಾನೆ ಇಷ್ಟು ಥಂಡಿ ಒಳಗೆ ಯಾರು ಬಂದಿಲ್ರಿ. ನಮ್ಮ ಇನ್ನೊಬ್ಬರು ಇಬ್ರು ಹುಡುಗರು ಬಂದ್ಬಿಟ್ಟಾರಿ, ಪ್ರಶಾಂತ ಮತ್ತು ಶ್ರೇಯಸ. ಸೊ ಒಳಗೆ ಎಂಟ್ರಿ ತಗೊಂಡತ್ತು. ಒಳಗೆ ಏನ್ ಜಾಸ್ತಿ ಗದ್ಲಿಲ್ಲ, ಅದಕ್ಕೆ ಪಾಳೆ ಹಚ್ಚಿನ ಹೋಗಕ್ ಹತ್ತಂಗಿಲ್ಲ. ಇಂಥ ಥಂಡಿ ಒಳಗೆ ಯಾರು ಬರ್ಬೇಕ್ರಿ ಮುಂಜೆ ಮುಂಜಾನೆ ಎದ್ದಿ. ಈಗ ಮೊದಲು ನಾವು ಹೋಗೋಣಂತ ಒಳಗೆ ಎಂಟ್ರಿ ತಗೊಂಡತ್ರಿ. ಶಿವರಾತ್ರಿ ಟೈಮ್ದಾಗ ಅದು ಬಂದೆ ಅಂದ್ರೆ ಇಲ್ಲೆಲ್ಲ ಪಾಳೆ ಹಚ್ಚಾಕತ್ತೈತ್ರಿ ಇಷ್ಟೊಂದು. ನೋಡ್ರಿ ಈ ಕಡೆ ಎಲ್ಲ ಎಷ್ಟು ಇನ್ನ ಒಳಗೆ ಪೂರಾ ಹಂಗೈತಿ. ಅವಸರ ಮಾಡಿ ಹೋಗೋಣಂತ. ಇಲ್ಲಿಂದ ಮೊದ್ಲು ಸಿಕ್ಕಾಬಿಟ್ಟೆ ಲೇಟ್ ಆಗ್ಬಿಡ್ತೈತಿ. ಇದೇನ್ ಕಾಣತಂದ್ರೆ ಮೇನ್ ಒಳಗೆ ಹೋಗೋದು ಎಂಟ್ರಿ ಮಾಡೋದು ಗೇಟ್ ಐತ್ರಿ ಇಲ್ಲಿ. ಇಲ್ಲಿಂತ ಇದೇ ಬಾಗಿಲೊಳಗಿಂತ ಸೀದಾ ನಾವು ಒಳಗೆ ಹೋಗೋಣಂತ. ಒಳಗೆ ಕ್ಯಾಮೆರಾ ಅಲೌಡ್ ಇಲ್ಲ, ಅದಕ್ಕೆ ನಾವು ಇಲ್ಲೇ ನಿಮಗೆಲ್ಲ ತೋರ್ಸಾಕತ್ತೀನಿ.
ಯಾಕಂದ್ರೆ ಒಳಗಡೆ ಶೂಟ್ ಮಾಡಿದ್ರೆ ಒಳಗಡೆ ಶೂಟ್ ಮಾಡಿದ್ರೆ ಎಲ್ಲ ಫುಟೇಜ್ ಡಿಲೀಟ್.
ಡಿಲೀಟ್, ಅದಕ್ಕೆ ನಾವು ಒಳಗೆ ಶೂಟ್ ಮಾಡಂಗಿಲ್ಲ. ಅಲ್ಲಿ ನೋಡ್ತಿರಲ್ಲ, ಅಲ್ಲಿಗ ನಮ್ಮ ಬಸವಣ್ಣವ್ರ ಅಲ್ಲಿ ಮೂರ್ತಿ ಐತೆ ಅಲ್ಲಿ.
ಏನ ಅವ್ರು ನೋಡಿದಾರ ವಿಡಿಯೋ.
ಈಗ ಸದ್ಯ ಗುಡಿ ಒಳಗಂತ ಎಕ್ಸಿಟ್ ತೊಗೊಂಡ್ಬಿಟ್ಟಿವ್ರಿ. ಒಳಗ ಮೊಬೈಲ್ ಅಲೌಡ್ ಇದ್ದಿದ್ದಿಲ್ಲ, ಏನು ಫುಟೇಜ್ ತಗೊಳಕ್ ಅಲೌಡ್ ಇದ್ದಿದ್ದಿಲ್ಲ. ಅದಕ್ಕೆ ಹೊರಗೆ ಬಂದು ನಾ ಫುಟೇಜ್ ವಿಡಿಯೋಸ್ಗಳು ಮಾಡಾಕತ್ತೀನಿ. ಇದೇ ಎಕ್ಸಿಟ್ ಗೇಟ್ ಐತ್ರಿ ಇದು. ಸೊ ಇಲ್ಲಿಂದ ನಾ ಈಗ ಎಕ್ಸಿಟ್ ತಗೊಂಡಿವಿ. ಸೊ ಒಳಗೇನು ವೈಬ್ ಅನಿಸ್ತಾ ಗೊತ್ತಾ, ಅಲ್ಲಿಂದ ಎದ್ದು ಬರಕ್ ಮನಸ್ಸಾಗಲಾಗಿತ್ತೆ ನಿಜವಾಗ್ಲೂ. ಅಲ್ಲಿಂದ ಒಂದು ಪಾಸಿಟಿವ್ ವೈಬ್ಸ್ ಅಂತಾರಲ್ರಿ, ಅದು ಇಲ್ಲಿ ಬಂದ್ಗಣ್ಣ ಬರೋತ್ನಾಗ ಏನು ನಮಗೆ ಸ್ವಲ್ಪ ಮೇಯಾಗೊಂದು ಥರ ನೆಗೆಟಿವ್ ಅದು ಬರಾಕತ್ತಿದ್ದು ವೈಬ್ಸ್, ಅದು ಇಲ್ಲಿ ಬಂದ್ಗಣ್ಣ ಪೂರ್ತಿ ಚಾರ್ಜ್ ಆದರತ್ತೆ ಅನ್ನಿಸ್ತು ಮೇ ಎಲ್ಲ. ನಡ್ರಿ ನಡ್ರಿ ನಡ್ರಿ, ಇಲ್ಲಿದೆ ದೇವ್ರ ದರ್ಶನ ಅದು ಆತ. ನಮ್ಮ ನಮ್ಮ ಮಹಾಕಾಲ್, ನಮ್ಮ ದೇವರು, ನಮ್ಮ ಭೋಲೆನಾಥ್ ಮಹಾದೇವ್ರ ದರ್ಶನ ತಗೊಂಡಿವ್ರಿ. ದರ್ಶನ ತಗೊಂಡ್ ಸೀದಾ ಈಗ ಹೊರಗೆ ಹೊಂಟಿವ್. ಒಳಗ ಒಳಗೆ ಫೋಟೋಸ್ ವಿಡಿಯೋಸ್ ಅಲೌಡ್ ಇದ್ದಿದ್ದಿಲ್ಲ, ಸ್ವಲ್ಪ ಅರ್ಜೆಂಟ್ ಐತ್ರಿ, ಅದಕ್ಕೆ ಹೊಂಟಿ ಎಲ್ಲರೂ ಮುಂದೆ ಹೋಗ್ಬಿಟ್ಟಾರ. ಲಕ್ಕಿ ಪಾಟಿನ ಸ್ವಲ್ಪ ಸಿಟ್ಟಿಗೆ ಬಂದ್ಬಿಟ್ಟಾನ, ಯಾಕಂದ್ರೆ ನಾವು ನಿತ್ಯ ಅಂದ್ರೆ ಸ್ವಲ್ಪ ಫುಟೇಜ್ ಇದು ತಗೊಳಕ್ ನಿಂತು ಬಿಡ್ತೀವಿ. ಅದಕ್ಕಾಗಿ ಏನ್ ಮಾಡಕ್ ಬರಂಗಿಲ್ಲ. ಸ್ವಲ್ಪ ಎಲ್ಲಿ ಬಂದಿರ್ತಂದ್ರೆ ಒಂದ್ ಐದ್ ಮಿನಿಟ್ ಸ್ಪೆಂಡ್ ಮಾಡ್ಬೇಕಲ್ಲ.
ಫುಲ್ ಬೇಜಾರಾಗಿ ಹೋಗ್ಯಾನವ.
ಹಾ, ಫುಲ್ ಬೇಜಾರ, ಯಾಕಂದ್ರೆ ಅವ್ನ್ ಅರ್ಜೆಂಟ್ ಇರ್ತದೆ. ಒಂದ್ ದಿವ್ಸ ಸ್ಪೆಂಟ್ ಆತಂದ್ರೆ ಮುಂದೆ ಹೋತಂದ್ರೆ ಸ್ವಲ್ಪ ಅವಂಗೂ ಕೂಡ ಲಾಸ್ ಐತಿ. ಅದಕ್ಕೆ ಈಗ ಅರ್ಜೆಂಟ್ ಎಲ್ಲಾರು ಹೋಗ್ಯಾರ್ರಿ. ನಮ್ ನಾವ್ ವಿಡಿಯೋಗ್ರಾಫರ್ ಫೋಟೋ ಶೂಟ್ ಮಾಡ್ಕೊ ಅಂದ್ರೆ ಮತ್ತೆ ಸ್ವಲ್ಪ ಲೇಟ್ ಆಗುದ. ಅದಕ್ಕೆ ನಡ್ರಿ, ನಿಮ್ಗೆಲ್ಲ ತೋರಿಸ್ಬೇಕಲ್ಲ. ನೀವು ನಮ್ ಜೊತೆ ಇರ್ತೀರಿ ಅಂದ್ರೆ ನೀವು ನಮ್ಗ ನೀವು ನಮ್ಮ ಮ್ಯಾಗ ಒಂದು ನಂಬಿಕೆ ಇಟ್ಟಿರಿ, ಒಯ್ ಹೋಗ್ಯಾನ ತೋರಿಸ್ತಾನ, ಅದ್ರಗೋಸ್ಕರ ನಿಮ್ಗೆಲ್ಲ ತೋರ್ಸಾತೀನಿ. ನಡ್ರಿ ಹೋಗುನತ್ತ ಸೀದಾ ಗಾಡ್ಯಾಗ. ದೇವ್ರ ದರ್ಶನದ ಪಡ್ಕೊಂಡ ನಾಷ್ಟ ಮಾಡಕತ್ತ ಬಂದ್ಬಿಟ್ಟಿವ್ರಿ. ಮಸಾಲೆ ರೈಸ್ ಐತಿ. ಸೊ ನಮ್ಮ ಆಚಾರ್ಯಗಳು ಮಾಡ್ಯಾರ್ರಿ ಮಸಾಲೆ ರೈಸ್ ಇಸ್ದಾಗ. ಈಗ ಅದೇ ಉಣ್ಣಾಕತ್ತೀವಿ, ಬರ್ರಿ ಊಟ ಮಾಡೋಣತ್ತ. ನಾಷ್ಟ ಅದು ಮಾಡ್ಕೊಂಡೆ ನಾವೆಲ್ಲ ಫುಲ್ ಗಿಚ್ಚಾಗ ರೆಡಿ ಆಗ್ಬಿಟ್ಟಿವ್ರಿ. ಹಿಂದ್ ಕಾಣತ್ತದ ಹೆಗ್ಲಿ ಬ್ಯಾಗ್ ಹಾಕೊಂಡ್ ಒಂದ ಬ್ಯಾಗ ಮುಗಿತ್ ಕತಿ. ಇಷ್ಟೇ ನಮ್ದು ನಮ್ ಸಂಸಾರನೇ ಇದ್ರೊಳಗ ಐತಿ. ಎಲ್ಲಾ ಚಡ್ಡಿ ಬಣೆಲ್ಲ ಹಂಡ್ರವರ ಪ್ಯಾಂಟ ಎಲ್ಲ ಇದ್ರೊಳಗ ಇದ್ರೊಳಗ ಹಾಕೊಂಡ್ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ ನಮ್ ಗಾಡಿ ಕಡೆ ಹೋಗ್ತಾ ಇದೀವಿ. ಮತ್ತಿಲ್ಲಿ ಈ ಟಿ ಟಿ ಗಾಡಿ ಒಳಗೆ ಎಲ್ಲ ಬಾಂಡೆ ಸಾಮಾನು ಅಡಿಗೆ ಸಾಮಾನದು ಎಲ್ಲ ಇದ್ರೊಳಗೆ ಹಾಕಕತ್ತಾರ್ರಿ. ಆ ನಮ್ದು ಉಳ್ಕಿದೇನ್ ಅದಾವಲ್ಲ ಬ್ಯಾಗ್ಗಳದು ಆ ಗಾಡಿ ಒಳಗೆ ತಗೊಂಡ್ ಹೋಗಾರ್ದೇವ್. ಈಗ ನಡ್ರಿ, ಮೊದ್ಲ ಭಾಳ ಲೇಟ್ ಆಗ್ಬಿಟ್ಟೈತಿ. ಏಳು ಏಳು ಅಂತ ಅಂತ ಎಂಟು ಆಗಕ್ ಬಂದ್ಬಿಟ್ಟೈತಿ. ಸ್ವಲ್ಪ ಲೇಟ್ ಆಗೈತ್ರಿ. ಯಾಕಂದ್ರ ಕೆಲವಷ್ಟು ತಾವದಲ್ಲಿ ಬಂದ್ವಿ ಅಂದ್ರ ಅಲ್ಲಿ ಎಲ್ಲಾ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ಬೇಕಂದ್ರ ಅರ್ಧ ಗಂಟೆ ಹೇಳ್ಕೊಂಡ್ ಹೋಗಿರ್ತೀವಿ. ಆದ್ರೂ ಅದು ಸಾರ್ಲ ಆಗಂಗಿಲ್ರಿ. ವಿಡಿಯೋಗ್ರಾಫಿ ಇರ್ಲಿ ಫೋಟೋಗ್ರಾಫಿ ಇರ್ಲಿ ಅದ್ರೊಳಗ ಟೈಮ್ ಹೋಗ್ಬಿಡ್ತೈತಿ. ಆಗ ಈಗೇನ್ ಮಾರ್ನಿಂಗ್ ವ್ಯೂ ಕಾಣತಿತ್ಲ ನೋಡ್ತಿರ್ಲ, ಎಷ್ಟ್ ಸಖತ್ತಾಗಿ ಕಾಣಕತ್ತೈತಿ. ಆ ಹಾ ಹಾ, ಏ ಯಪ್ಪು ಅಂತ ಗಿರಿ ಹೋಗತ್ರಿಪ್ಪ ಅದು ವ್ಯೂ ನೋಡ್ರಿ ವ್ಯೂ. ಆ ಹಾ ಹಾ ಹಾ, ಮನಿ ಒಳಗ್ ಕುತ್ಕೊಂಡ್ ಈ ತರ ವ್ಯೂ ನೋಡ್ತೀರಂದ್ರ ಆಹಾ ಹಾ, ಒಂದ್ಸಲ ಒಂದ್ಸಲ ಬರಕಬೇಕು. ಈ ತರ ವ್ಯೂ ನೋಡ್ಬೇಕಂದ್ರೆ ನೀವು ನಿಜವಾಗ್ಲೂ ಮನಿ ಹೊರಗೆ ಬೀಳಕಬೇಕು.
ನಜಾರ ಎಲ್ಲ ಬ್ಯಾಗ್ ಅದು ಪ್ಯಾಕ್ ಮಾಡ್ಕೊಂಡ್ ಸೀದಾ ನಮ್ಮ ಗಾಡಿ ಕಡೆ ಪ್ರಯಾಣ ನಮ್ದು. ಈಗ ಹೋಗ್ತಾ ಇದೀವಿ, ಹೊಂಟಿವಿ ಆ ಕಡೆ. ಒಬ್ರು ಹೇಳಕ್ ತಯಾರಿದ್ದಿಲ್ಲ. ಯಾರು ಹೇಳ್ತಾರ ಹೇಳ್ರಿ ಇಂತ ತಂಡ್ಯಾಗ ಮುಕ್ಕುಳ ಹೇರಂಗ್ ಥಂಡಿ ಐತಿಲ್ಲಿ. ಅದು ಥಂಡಿ ಒಳಗ ತಣ್ಣೀರ್ಲೆ ಜಾಕ ಮಾಡಕತ್ತಿದ್ವಿ. ತಣ್ಣೀರ್ಲೆ ಜಾಕ ಮಾಡಿದ್ವಿ, ಮಾಡಿ ಹೊಂಟ್ಬಿಟ್ಟಿವಿ. ಇಲ್ಲೊಂದ್ ಟೋಲ್ ಬಂದತ್ರಿ. ನಾಸಿಕ್ದಿಂತ ಹೊರಗ್ ಬಂದ್ಗಳು ಫಸ್ಟ್ನೇ ಟೋಲ್ ಇಲ್ಲೇ ಹತ್ಬಿಟ್ಟೈತಿ. ಮೇಡಮ್ ಟೋಲ್ ಕುಟ್ಲಾಯೋ? ಆ ಏನಂದ್ರ ಅವ್ರಿಗೆ ಏನು ಕೇಳಿಸ್ಲಿಲ್ಲ. ಡ್ರೈವರ್ ಕೇಳೋದ್ ಹಿಂದಗಡೆ ಎಷ್ಟು ತಗೊಂಡ್ರತ್ತ ನನ್ಗೂ ಅಷ್ಟೊಂದು ಗೊತ್ತಾಗ್ಲಿಲ್ಲ. ಟೋಲ್ ಹೋತಲ್ರಿ, ಅದು ಪಿಂಪಲ್ಗಾಂವ್ ಬಸವಂತ ಟೋಲ್ ಪ್ಲಾಜಾ ಅಂತ ಐತಿ. ಅದ್ರದ್ದು ಏನ್ ರೇಟ್ ತಗೊಂತಾರ ಗಾಡಿ ಅಂತ ಎಷ್ಟು ಟೋಲ್ ತಗೋತಾರ ಅದು ಡ್ರೈವರ್ ಕೇಳೋಣ ಹಿಂದಗಡೆ. ಯಾವ್ದು ಗೊತ್ತೈತೇನ? ಇದು ಸೆಕೆಂಡ್ ಟೋಲ್ ಹತ್ತೈತಿ. ಆಗಾಳ ಏನ್ ಟೋಲ್ ಹತ್ತಿತ್ತ ಅದು ಬೇರೆ ಟೋಲ್ ಇತ್ತು ಅದು. ಸೊ ಇದೊಂದು ಎರಡನೇ ಎರಡ್ ನಂಬರ್ದು ಟೋಲ್ ಐತಿ ಇದು. ಎಷ್ಟು ತಗೊಂಡಾರ? ಕಟ್ ಆಗ್ತದೆ ಡೈರೆಕ್ಟ್ ಕಟ್ಟಾಕ? ಹಾ, ಅದು ಎಷ್ಟು ಕಟ್ಟಾಕತ್ತೆ ಏನ್ ಗೊತ್ತ ನಿಮ್ಗೂ ಗೊತ್ತೈತೆ?
ನೂರ ಅರವತ್ತೈದು ಹಿಂದ್ಗಡೆದ ಎರಡ್ ನೂರ ಇಪ್ಪತ್ತೈದು.
ನೂರ ಅರವತ್ತೈದು. ಹಾ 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 ಎರಡ್ ನೂರ ಇಪ್ಪತ್ತೈದು, ಇದು ನೂರ ಅರವತ್ತೈದು. ಹಾ, ಈಗ ಎರಡು ಹೋದಲ್ಲ ಟೋಲ್. ಹಾ, ಅಲ್ಲಿಂದ ನಾಸಿಕ್ದಿಂದ ಬಿಟ್ಕೊಳ್ಳೋಣ. ಹಾ ಹಾ ಎರಡನೇ ರೀ, ಅದೇ ಈಗ ಎರಡನೇ ಟೋಲ್. ಮುಂದೆ ಎಷ್ಟು ಟೋಲ್ ಬರ್ತಾವ ಗೊತ್ತಿಲ್ರಿ. ಒಂದ್ ಮಿನಿಮಮ್ ಒಂದು ಡ್ರೈವರ್ ಅನ್ನ ಹೇಳೋಣ ಏಳೆಂಟು ಸಾವಿರ ಟೋಲಿಗೆ ಹೊಕ್ಕದ ನಾನು. ಸೊ ಇಲ್ಲಿವರೆಗೂ ಒಂದು ನನಗೆ ಅನ್ಸು ಮಟ್ಟಿಗೆ ಒಂದ್ ಹದಿನೈದು ನೂರ್ ಮ್ಯಾಲ ದಾಟಿರ್ಬೇಕು ಅನಿಸ್ತದೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಟೋಲ್ ಹತ್ತೇವ್ರಿ. ಇನ್ನು ಮಹಾರಾಷ್ಟ್ರ ನಾವು ದಾಟಿಲ್ಲ ಹೊರಗ. ರವಾ ಒಂದ್ ನಾಲ್ಕು ಅದಾರ ಎಚ್ಚರಿಕೆ ಅದಾರ, ಸ್ವಲ್ಪ ಸ್ವಲ್ಪ ಎಚ್ಚರಿಕೆ ಅದಾರ. ಹಿಂದ ಬೇಡ ಮ್ಯಾಗ ಬೇಡ ಮ್ಯಾಗ ಮಕ್ಕೊಂದಾರ ಅವ್ರ ಹತ್ರ ಫುಲ್ ಕಲ್ಟಿ ಆಗ್ಬಿಟ್ಟಾರ
ಬಾಡಿ ಮುಂದೆ ಆಕ್ಟಿಂಗ್ ಮಾಡೋದೈತೆ.
ನೋಡ್ರಿ. ನೋಡ್ರಿ ನಮ್ಮ ಪ್ರಯಾಣನ್ನು ನಾವು ಮುಂದುವರ್ಸೋಣ. ಮೂರನೇ ನಂಬರ್ ಟೋಲ್ ರೀ, ನೂರ ಅರವತ್ತೈದು ರೂಪಾಯಿ ತಗೊಂಡ. ನೂರ ಅರವತ್ತೈದು. ಒಬ್ರ ಸ್ವಲ್ಪ ಒಂದ್ ನಾಲ್ಕೈದು ಮಂದಿ ಬಿಟ್ರಿ ಏನು ಕೇಳಬೇಡ್ರಿ. ಡೌನ್ ಡೌನ್ ಅನ್ನಕ್ ಮೊದ್ಲ ಡೌನ್ ಆಗಿಬಿಟ್ಟದ. ಸ್ವಲ್ಪ ಅಲ್ಲಿ ಪ್ರಯಾಗ್ರಾಜ್ ಹೋದ್ಗಳನ್ನ ಅಲ್ಲಿರೋ ಸ್ವಲ್ಪ ಜೋಶ್ ಆಗಿರ್ತಾರ ನೋಡೋಣ. ಎಲ್ಲಾರು ಇಲ್ಲಿ ನೋಡ್ರಲ್ಲ, ಇಂತ ಹಾಡ ಹಚ್ಚನ ಅಲ್ಲಿ ಜೈ ಶ್ರೀರಾಮ್ ಎಲ್ಲಾರು ಗೊತ್ತ. ನಾವು ಲಕ್ಕಿ ಪಾಟೀಲ್ ಅಲ್ಲಿ ಹಾಡ ಹಚ್ಚನ. ಇಬ್ರು ಅವ ಇಬ್ರು ಬಿಟ್ಟ ಉಳ್ಕಿದಾರೆಲ್ಲ ತಾವ್ ತಾವ್. ಹಾ, ನೀ ಹಚ್ಚೇನ? ಹೌದಾ? ಇಲ್ಲ ಇಲ್ಲ, ಇವನು ಅದಾನ ಇವನು ಅದಾನ. ನೀನು ಈಗ ಸದ್ಯಕ್ಕೆ ನಾವು ಧುಳೆ ಸಿಟಿ ಒಳಗ್ ಬಂದಿವ್ರಿ. ಅಂದ್ರೆ ಇನ್ನು ಮಹಾರಾಷ್ಟ್ರಕ್ಕೆ ಹೊರಗೆ ಹೋಗಿಲ್ಲ, ಮಹಾರಾಷ್ಟ್ರ ಒಳಗ ಅದೀವಿ. ಇದೇನ್ ಹೈವೇ ನೋಡಕತ್ತಿರಲ್ಲ, ಇದು ಎನ್ ಎಚ್ ಅರವತ್ತೈತಿ, ನ್ಯಾಷನಲ್ ಹೈವೇ ಅರವತ್ತೈತಿ. ಇದ್ರ ಮ್ಯಾಗಿಂತ್ರ ನಾವ್ ಹೊಂಟಿವ್ರಿ. ಮತ್ತೊಂದ್ ಟೋಲ್ ಹತ್ತದ್ರಿ ಇಲ್ಲಿ, ಯಾವ್ದೈತಿ ಹೆಸರತ್ರ? ನಾಲ್ಕನೇ ನಂಬರ್ ಟೋಲ್ ರೀ ಇದು. ಸೋನಗಿರಿ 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 ಟೋಲ್ ಪ್ಲಾಜಾ ಐತ್ರಿ ಇದು. ಸೊ ಇಲ್ಲಿದ ರೇಟ ಎಷ್ಟೈತಿ ಪ್ರೈಸ್? ಹಾ, ಒನ್ ಸೆವೆಂಟಿ. ಓಕೆ, ನೂರ ಎಪ್ಪತ್ತು ರೂಪಾಯಿ ಲಿಸ್ಟ್ ಹಚ್ಚಾರ ನೋಡ್ರಿ ಇಲ್ಲಿ. ನೂರ ಎಪ್ಪತ್ತು ರೂಪಾಯಿ ಐತಿ. ಈಗ ಫಸ್ಟ್ ಏನ್ ಹೋಗಾರ್ದಿಲ್ಲ, ಅದು ಓಂಕಾರೇಶ್ವರ್ ಇದಕ್ಕೆ ನಮ್ಮ ಜ್ಯೋತಿರ್ಲಿಂಗ ಹೋಗಾರ್ದಿವ್ರಿ, ಓಂಕಾರೇಶ್ವರ ಜ್ಯೋತಿರ್ಲಿಂಗ. ಆಮ್ಯಾಗಿತ್ರ ಉಜ್ಜೈನ್ ಹೋಗಾರ್ದಿವ್. ಅಲ್ಲಿ ಉಜ್ಜೈನ್ ಒಳಗ ಅಲ್ಲಿ ಸ್ಟೇ ಮಾಡಾರ್ದಿವ್ರಿ. ನೈಟ್ ಸ್ಟೇ ಮಾಡಿ ಮಾರ್ನಿಂಗ್ ಅಲ್ಲಿ ಎಲ್ಲ ಆರತಿ ಅದು ಭಸ್ಮ ಆರತಿ ಅದು ನೋಡಾರ್ದಿವ್. ಸೊ ಎಲ್ಲ ತೋರಿಸ್ತೀನಿ, ಕಡಿ ತನಕ ಇರ್ರಿ. ಜಸ್ಟ್ ಬಾಬಳೆ ಪಾಠ ಒಳಗ್ ನಿಂತೀವ್ರಿ. ಇಲ್ಲಿ ಏನಾರ ಸ್ವಲ್ಪ ತಿನ್ನಾಕ ತಗೊಳಕತ್ತ ನಿಂತೀವಿ. ಇಲ್ಲಿ ಹೊರಟೆ ಹೊರಟೆ ಏನೇನ್ ಅದ ಇದ್ರೊಳಗೆ, ಕಚೋರಿ ಐತಿ, ಸಮೋಸ ಐತಿ, ಅದು ಬ್ರೆಡ್ ಪಾವ್ ಬ್ರೆಡ್ ಪಾವ್ ಬಜ್ಜಿ, ಪಾಪಡ ಪಾಪಡ ಅಂತಾರೆ. ನಮ್ ಕಡೆ ಇವೆಲ್ಲ ಸಿಗಂಗಿಲ್ಲ, ಉದ್ದ ಉದ್ದದ ಏನೇನೆ ಇವು ಪಾಪಡ ಅಂತಾರ. ಇಲ್ಲಿ ಅನ್ನಾರ ಮುತ್ಯಾರ್ತವ ಏನ್ ಮಾಡಾಕತ್ತಾರ ಕೆಲ್ಸ ನೋಡ್ರಿ, ಅವ್ರ ಕೆಲಸ ನಡ್ದತ್ ಜೋರಾಗಿ. ಸೊ ನೋಡ್ರಿ, ಏನ್ರ ಸ್ವಲ್ಪ ತಿನ್ನುನತ್ತ, ಯಾಕಂದ್ರ ಭಾಳಷ್ಟು ಸ್ವಲ್ಪ ಹೊಟ್ಟೆ ಆಗೈತೆ, ಊಟಕ್ಕೆ ಇನ್ನ ಲೇಟ್ ಐತೆ ಅನ್ನಕತ್ತಾನ ಲಕ್ಕಿನೋ ಅನ್ನಕತ್ತಾನ, ಇನ್ನೊಂದ್ ಸ್ವಲ್ಪ ಊಟಕ್ಕೆ ಲೇಟ್ ಐತಿ.
ಕಟ್ ಕರ್ರಿ ಬೈ.
ಅವ್ರಾಗ್ಲಕ್ಕೆ ಏನಿಲ್ರಿ, ಅದೇ ಬ್ರೆಡ್ ಪಾವ ಬಜ್ಜಿ ಆತ್ ಮುದ್ ಮುಗೀತ್. ಏನೇ ಇಟೆ ಇಟೆ ಕತಿ. ಸಾಸ್ ತಗೋರಿ, ಸಾಸ್ ಇದೇನು
ದೊಡ್ಡದ್ ನೋಡಿ ಏನೋ ಅನ್ಕೊಂಡಿದ್ದೆ. ಐತಿ ಮ್ಯಾಲ ಒಳಗ ಭಾಜಿ ಪ್ಲಸ್ ಪಾವ್ ನಾರ್ಮಲ್, ಮ್ಯಾಲ ಹಿಂಗ ಹಿಟ್ಟು ಹಚ್ಚಿ ಬಜ್ಜಿ ತರ ಮಾಡಿದಾರೆ.
ಸೇಮ್ ನಮ್ ತರನ, ಮತ್ತೇನಿಲ್ಲ. ಇನ್ನೂ ಓಂಕಾರೇಶ್ವರ ಎರಡ್ನೂರು ಕಿಲೋಮೀಟರ್ ಐತ್ರಿ. ಅದಕ್ಕ ಅದಕ್ಕಿಂತ ಮುಂಚೆನೆ ಊಟ ಮಾಡ್ಬೇಕಂತ ಇಲ್ಲಿ ಹೊಲ್ದಾಗ ಒಂತ ಅದಲ್ಲಿ ಹೊಡೆದ ಟೆಂಟ್ ಹೊಡೆದ, ಟೆಂಟ್ ಹತ್ರ ಹೊಡೆದಿಲ್ಲ ಬಿಡು, ಇಲ್ಲೇ ಒಲಿಯೋದೆಲ್ಲ ಹೂಡಿ ನೆಲಕ್ಕೆ ಹಾಸ್ಯಾರ.
ಟೆಂಟ್ ನೆಲಕ್ಕೆ ಹಾಕ್ಸ್ಯಾರ.
ಅಲ್ಲಿ ಟೆಂಟ್ ಹೊಡ್ಯಾರಿದ್ರ ಅದು ನೆಲಕ್ಕೆ ಹಾಸ್ಯಾರ. ಇಲ್ಲೆಲ್ಲ ಅಡಿಗೆದು ಮಾಡ್ಯಾರ್ರಿ. ಮನ್ಗಂಡ್ ಸಜ್ಜಿ ರೊಟ್ಟಿ ಸಾರ ಇಲ್ಲೇ ಪಕ್ಕದಲ್ಲಿ ಅಂದ್ರೆ ಹತ್ರನ ಇದು ಐತಿ, ಹೈವೇ ಐತಿ, ಅದ್ರ ದಂಡಿನ ಒಂದು ಹೊಲ ಐತಿ. ಮನ್ಗಂಡ್ ಸವಾನೆಲ್ಲ ಕೂತ ಜಡ್ತಾ ಜಡಕತ್ತೀವ್ರಿ. ಗಿಡದ ನೆರಳು ಐತಿ, ಬೇನ್ ಗಿಡದ ನೆರಳ. ಇಂಥ ನೆಲದಾಗ ಬಿಸಿ ಬಿಸಿ ಸಜ್ಜಿ ರೊಟ್ಟಿ, ಬಿಸಿ ಬಿಸಿ ಸಾರ ಮತ್ತು ಇಂತಾರ ಇದ್ರಂದ್ರ ಇನ್ನ ಏನ್ ಬೇಕು ಜೀವನದಾಗ, ಏನ್ ಬೇಕು?
ಏನ್ ಬೇಡ.
ಊಟ ಉಣ್ಣಂಗಾರ ನೋಡ್ರಿ, ಊಟ ಉಣ್ಣೋತ್ ಹೆಂಗ ಅನಸ್ತದ ಊಟ?
ಊಟ ಏನ ಮಾಡಿಲ್ಲ ತಡಿ.
ಮಾಡಿಲ್ಲ.
ಬಂಕು ಬಂಕು.
ಬೆಂಕಿ ಬೆಂಕಿ. ಹಾ,
ಟ್ರೈನಿಂಗ್ ತಗೊಳೋದು ರೊಟ್ಟಿ ಮುರಿಯೋದು.
ಇನ್ನ ನೀನು ಸಾಂಬಾರ ಬಂದಿಲ್ಲ. ಮಹಾರಾಷ್ಟ್ರ ಒಳಗಿಂದ ಟೋಲ್ ರೀ ಇದು.
ಸಿಕ್ಸ್ಟಿ
ಟೂ ಸಿಕ್ಸ್ಟಿ, ಎರಡ್ನೂರ ಅರವತ್ತೈತ್ರಿ ಇಲ್ಲಿ ಶಿರ್ಪುರದ ಟೋಲ್ ಪ್ಲಾಜಾ. ಕೈಲಾಶ್ ಪರ್ವತ ನೋಡ್ರಿ. ಶಿಸ್ತಾಗ ನಿದ್ದೆ ಹೊಡ್ಯಾಕತ್ತಿದ್ದೆ ಒಳಗ್ ಕೂತ್ಕೊಂಡ, ಆದ್ರೂ ಗಾಡಿಯಾರ ನಮಗ್ ಹೊರಗ ಹಾಕಿ ಬಿಟ್ಟಾರ ನೋಡ್ರಿ ಇವ್ರು. ನೋಡ್ರಿ, ಎಲ್ಲಾರು ಹುಡುಗರೆಲ್ಲ ನಡ್ಕೋತ ಹೊಂಟಾರ ಅಲ್ಲಿ, ಕಾಣಕತ್ತೈತಿಲ್ಲ ಪಾಪ. ಈ ಓನರ್ಗ ಮೇನ್ ಗಾಡಿ ಲಕ್ಕಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅವರು ಅವ್ರಿಗೆ ಕೂಡ.
ಟರ್ಬಲ್ಸ್ ನಂದರಿ, ನನ್ನ ಟೂರನ್ನ ತರಬಲ್ಲ.
ಹಾ
ನೀವೆಲ್ಲರೂ ಬಂದು ಬಾಗ್ರಿ
ನೋಡ್ರಿ, ಎಲ್ಲಾರು ನಡ್ಕೋತ ಹೊಂಟಾರ. ಏನ್ ವಿಷಯ ಆಗೈತಿ ನನಗೂ ತೇಲಾಗೈತಿ.
ಇದ ಅಲ್ಲಿ ಒಂದು ಚಿರತೆ ಬಂದಿದ್ರಿ.
ಚಿರತೆ?
ಇವತ್ತು ಬೇಟೆ, ಚಿರತೆ ಬೇಟೆ.
ಅದಕ್ಕ ನಡ್ಕೋತ ಹೊಂಟಿವ್ರಿ. ಇಲ್ಲಿ ಟೋಲ್ ನಾಕ ಐತಿ, ಇಲ್ಲೊಂದ್ ಎಂ ಪಿ ಎಂ ಪಿ ರೀ, ನಾನೇ ಕನ್ಫ್ಯೂಸ್ ಆಗತ್ತೀನಿ. ಎಂ ಪಿ ಬಾರ್ಡರ್ ಬತ್ರಿ ಇಲ್ಲಿ. ಅದ್ರ ವಿಷಯ ಏನಂತ ಗೊತ್ತೈತೇನ್ರಿ? ಇಲ್ಲಿ ಎಂ ಪಿ ಬಾರ್ಡರ್ ಮ್ಯಾಗ ಚೆಕಿಂಗ್ ಮಾಡ್ತಿರ್ತಾರ, ಅದಕ್ಕ ಸ್ವಲ್ಪ ನಮಗ ಎಳ್ಯಾಕ ಹಚ್ಚಾರ. ಇದು ವಿಷಯ ಆಗೈತಿ, ಈಗ ತಿಳಿತು ನನಗೆ. Yes, welcome to M P. M P ಒಳಗೆ ಪಿ ಒಳಗೆ ಎಂಟ್ರಿ ತಗೊಂಡಿರಿ. ಜಸ್ಟ್ ಕಾರ, ವ್ಯಾನ, ಜೀಪ ಎರಡ್ನೂರ ಮೂವತ್ತು ರೂಪಾಯಿ ರೀ. ಫಸ್ಟ್ನೇ ಟೋಲ್ ನಾಕ ಮಲ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಎಬ್ಸಿದ್ರ ಅಣ್ಣನ ನಿದ್ದೆ ಬಿಟ್ಟಿದ್ದು. ತಂಪು ಗಾಳಿ, ಹೊಟ್ಟೆ ತುಂಬ ಊಟ ಸಿಕ್ತು ಅಂದ್ರೆ ನಿದ್ದೆ ಹತ್ತ ಏನ್ ಮಾಡ್ಬೇಕು? ಬಂದಿರಿ ಬಂದಿರಿ, ನಾಲ್ಕುನೂರ ಇಪ್ಪತ್ತು ಕಿಲೋಮೀಟರ್ ಜರ್ನಿ ಮಾಡಿ ನಾವು ಬಂದ್ಬಿಟ್ಟಿವ್ರಿ ಎಂ ಪಿಗೆ. ಎಂ ಪಿ ಅಂದ್ರ ಮಧ್ಯಪ್ರದೇಶ್. ಇಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ಒಳಗಿನ ಒಂದು ಜ್ಯೋತಿರ್ಲಿಂಗ ಯಾವುದು? ಓಂಕಾರೇಶ್ವರ ಜ್ಯೋತಿರ್ಲಿಂಗ. ಈಗ ಅದೇ ನೋಡ್ಕ ನೋಡಕತ್ತ ಬಂದಿವ್ರಿ, ಅದ್ರ ದರ್ಶನ ಪಡ್ಕೊಳಕ್ ಬಂದಿವ್ರಿ. ಈಗ ಸೀದಾ ಹೊಂಟಿವು. ಆ ಗಾಡಿಗಳದು ಎಲ್ಲ ಹೊರಗದಾವ್. ಈಗ ನೋಡ್ತಿರ್ಲ ವ್ಯೂ. ಆಹಾ, ಇಲ್ಲಿಂತ್ರ ಒಳಗೆ ಎಂಟ್ರಿ ತಗೋದೈತಿ. ಇಲ್ಲಿಂದ ಸೀದಾ ಒಳಗ್ ಹೋದ್ವಿ ಅಂದ್ರೆ ನಮ್ಮ ಮಹಾದೇವ್ ಅವ್ರ ದರ್ಶನ ಪಡ್ಕೊಳಕ್ ನಾವು ಒಳಗ್ ಹೋಗ್ಬಿಡ್ತೀವ್ರಿ. ನಿಮ್ಗೂ ಕೂಡ ಎಲ್ಲ ದರ್ಶನ ತೋರಿಸ್ತೀನಿ ಅಂತ, ನಿಮ್ಗೂ ಮಹಾದೇವ್ ತೋರಿಸ್ತೀನಿ ಅಂತ, ನಮ್ಮ ದೇವಂಕೆ ದೇವ್ ಮಹಾದೇವ್ನ ದರ್ಶನ ಪಡಿಸ್ತೀನಿ ಅಂತ. ಒಳಗೆ ಕ್ಯಾಮೆರಾ ಅಲೌಡ್ ಇರ್ಲಿಕ್ಕಂದ್ರೆ ಹೊರಗಿನ ತರ ತೋರಿಸ್ತೀನಿ ರೀ. ನನಗ ಜೀವನ ಸಾರ್ಥಕ ಆದಂಗ ಆತ್ರಿ. ಯಾಕಂದ್ರ ನಂದೊಂದು ಡ್ರೀಮ್ ಇತ್ತು, ಹನ್ನೆರಡು ಜ್ಯೋತಿರ್ಲಿಂಗ ತಿರ್ಗಾಡ್ಬೇಕು, ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಪಡ್ಕೊಳ್ಬೇಕಂತ. ಆದ್ರೂ ನನಗ್ ಜಸ್ಟ್ ಈಗ ನಾ ಮೂರ್ ಜ್ಯೋತಿರ್ಲಿಂಗ ಕಂಪ್ಲೀಟ್ ಮಾಡ್ಕೊಂಡಿನಿ. ನಮ್ ಕುಟುಂಬ ಸದಸ್ಯರು ಭೇಟಿಯಾಗ್ಯಾರ ಇಲ್ಲಿ. ಆರಾಮನ? ಆರಾಮ ಆರಾಮನ. ಯಾವ್ರನ? ಬೆಂಕಿ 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 ಬೆಂಕಿ. ಆರಾಮನ? ಆರಾಮನ. ನಮ್ಮ ಕುಟುಂಬ ಸದಸ್ಯರು ಇಲ್ಲಿ ಕೂಡ ಎಂ ಪಿ ಒಳಗ್ ಕೂಡ ನಮಗ್ ಭೇಟಿಯಾಗಾರ. ಎಂ ಪಿ ಅಂದ್ರ ಮಧ್ಯಪ್ರದೇಶ, ಎಂ ಪಿ ಅಂದ್ರ ನಂದ್ ಹೆಸರು ಕೂಡ ಎಂ ಪಿ ಒಳಗೆ ಬರ್ತದ್ರಿ. ಎಂ ಪಿ ಅಂದ್ರ ಮಂಜುನಾಥ್ ಪೂಜಾರಿ ಅಂತ. ಸೊ ಎರಡು ಎಂ ಪಿ ಅದಾವ ಇಲ್ಲಿ. ಮೇನ್ ಎಂಟ್ರಿ ಗೇಟ್ ನಾವು ಸ್ವಲ್ಪ ತಪ್ಪು ಬಿಟ್ಟಿದ್ದೀವ್ರಿ, ಅದಕ್ಕೆ ಇದು ಮೇನ್ ಕಾಣಕತ್ತ, ಇದು ಮೇನ್ ಎಂಟ್ರಿ ಗೇಟ್ ಐತಿ. ಸೊ ಇದ್ರ ಒಳಗಿಂತ ನಾವು ಒಳಗ್ ಹೋಗೋಣ ಬರ್ರಿ. ಇದು ಬರ್ದ ನೋಡ್ರಿ, ಶ್ರೀ ಓಂಕಾರೇಶ್ವರ್ ಜ್ಯೋತಿರ್ಲಿಂಗ ಮುಖ್ಯ ಪ್ರವೇಶ ದ್ವಾರ. ನೋಡ್ರಿ, ಇಲ್ಲಿಂತ್ರ ಮುಖ್ಯ ಪ್ರವೇಶ ಅಂದ್ರೆ ಇಲ್ಲಿಂತ್ರ ಒಳಗ್ ಹೋಗುತ್ತಿದ್ದ. ಬಹಳಷ್ಟು ಬಾಳ ಮಂದಿ ಬಂದಿಲ್ಲ, ಆದ್ರ ಮುಂದ್ ಹೋದ್ ನಮ್ಗ್ ಕಾಣಕತ್ತ. ಅಲ್ಲಿ ಅಲ್ಲಿ ಹೆಂಗ್ ಕಾಣತದ್ಲ, ಅಲ್ಲಿ ಗುಡಿ ಐತ್ರಿ, ಅಲ್ಲಿ ಗುಡಿ ಅಲ್ಲೇ ಐತಿ ನೋಡ್ರಿ. ಇದು ಏನ್ ಐತಲ್ರಿ ಹರಕತತ್ಲ ಹೊಳಿ, ಇದು ನರ್ಮದಾ ಹೊಳಿ ಐತ್ರಿ. ಇದ್ರ ಹತ್ರನ ನಮ್ಮ ಮಹಾದೇವರು ವಾಸನೆ ಮಾಡಕತ್ತಾರ್ರಿ. ಆ ನಮ್ಮ ಮಹಾದೇವರು ಓಂಕಾರೇಶ್ವರ್ ಇಲ್ಲಿ ವಾಸನೆ ಮಾಡಕ.
ಹುಳ ಓಂಕಾರೇಶ್ವರ ನೋಡ್ರಿ ಇಲ್ಲಿ ಹೊಳಿ ಹರಿಯಾಕತೈತಿ ಇಲ್ಲಿ. ಆ, ನೀರ್ ಸ್ವಲ್ಪ ಕಮ್ಮಿ ಆಗೈತೆ ಅನಸ್ತತಿ. ಅಲ್ಲಿ ಅದೇ ಬ್ರಿಡ್ಜ್ ಮ್ಯಾನ್ ನಾವು ಹಿಂಗ್ ಸುತ್ತ ಸುತ್ತ ಸುತ್ತಾಸಿ ಇಲ್ಲಿಂತ್ರ ಸೀದಾ ಒಳಗ್ ಹೊಂಟಿವಿ ಆ ಕಡೆ. ಬ್ಲಾಗ್ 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 ನಡ್ರಿ.
ನರ್ಮದಾ ನದಿ ಏನ್ ವೈಶಿಷ್ಟ್ಯ ಐತಿ ಹೇಳು?
ಹಾ.
ಈ ಶಂಕರ್ನ ಬೆವ್ರ್ಲೆ ಇದು ನದಿ ತಯಾರಾಗೈತಿ.
ಹಾ.
ಅಂದ್ರೆ ಇಲ್ಲಿ ಯಾರು ಜಳಕ ಮಾಡ್ತಾರ ನೋಡ, ಅವ್ರ ಏನ್ ಪಾಪ ಪುಣ್ಯ ಏನೇನ್ ಇದ್ರ ಬಿ ಎಲ್ಲಕ್ಕೆಲ್ಲ ಕಳ್ಬೋದಿ.
ಹಾ. ಹಾ.
ನಮ್ಗ ಸೌಭಾಗ್ಯ ಸಿಕ್ಕಿತ್ತು ಖರೆ, ಏನ್ ಮಾಡ್ತೀನಿ, ಮಾರ್ನಿಂಗ್ ಜಳಕ ಮಾಡಿ ಬಂದೇವ್ ನಾವ. ಈ ಸಿಚುವೇಶನ್ ಬಿ ಬರೋಬರಿಲ್ಲ.
ಈ ಕತ್ತಲ್ನ ಬಿಡಂಗಿಲ್ಲ ಒಳಗೆ, ಕತ್ತಲ್ನ ಬಿಡಂಗಿಲ್ಲ ಒಳಗೆ.
ಹಾ, ಅದಲ್ಲ ಇಲ್ಲ.
ಓಕೆ. ಜೈ ಭವಾನಿ ಮಹಾದೇವ್ ಜೈ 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 ಮಹಾದೇವ್ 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 ಜೈ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಜೈ. ಒಳಗ್ ಸಿಕ್ಕಾಪಟ್ಟೆ ಗರ್ದಿತ್ತ, ಅದಕ್ಕ ಜಾಸ್ತಿ ಅಲ್ಲಿ ಕ್ಯಾಮೆರಾ ಅಲೌಡ್ ಇದ್ದಿಲ್ರಿ. ಆದ್ರೂ ಇಲ್ಲಿ ಎಲ್ ಇ ಡಿ ಸ್ಕ್ರೀನ್ ಕಾಣೋದಿಲ್ಲ. ಇಲ್ಲಿ ಎಲ್ ಇ ಡಿ ಸ್ಕ್ರೀನ್ ನೋಡ್ರಿ, ಇಲ್ಲಿ ದರ್ಶನ ಪಡ್ಕೋರಿ. ಇಲ್ಲಿ ಕಾಣದ ಇಲ್ಲಿ ತೋರ್ಸಾತಾರ ನೋಡ್ರಿ. ನಡ್ರಿ ದೇವ್ರು, ನೀವು ಎಲ್ಲಾರು ಇಲ್ಲಿ ತನಕ ಈ ವಿಡಿಯೋನ ನೋಡಿರ್ಬೇಕಂತ ನಾ ಅನ್ಕೊಂಡಿರ್ತೀನಿ. ನಿಮಗ ಈ ವಿಡಿಯೋ ಇಷ್ಟ ಆಗಿದ್ರು ಲೈಕ್ ಮಾಡ್ರಿ. ನೀವು ಎಲ್ಲಾರು ಕೂಡ ದರ್ಶನ ಮಾಡ್ಕೊಂಡಿರ್ತ ನಾ ಅನ್ಕೊಂಡಿರ್ತೀನಿ. ಮತ್ತ ನಿಮಗೂ ಕೂಡ ದೇವರ ಆರೋಗ್ಯ, ಧನ, ಸಂಪದ ಎಲ್ಲಾ ಕೊಡ್ಲಿತ್ತ ನಾ ಕೇಳ್ಕೊತೀನಿ. ನಡ್ರಂಗಾರ ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡೋಣತ್ತ, ಮತ್ತ ನಾಳೆ ಸಿಗುಣತ್ತ. ಅಲ್ಲಿವರೆಗೂ ಬೆಂಕಿ ಬಬಲಾದಿ.